ರೀತಿ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅಂತ ವಾಲಿಬಾಬು ಸಾಬ್ರವರೇ ಹಾಗೂ ಇನ್ನಿತರ ಮುಖಂಡರೇ, ಇವತ್ತು ತಮಗೆಲ್ಲ ಗೊತ್ತಿದೆ, ತಾವೆಲ್ಲ ತಿಳ್ಕೊಂಡಿದ್ರಿ ಏನಂತಂದ್ರೆ ಈ ದಿನ ಕೊನೆಯ ದಿನ, ಅದು ಆಕಳು ಪಕ್ಷದ ಪ್ರಚಾರ. ಆಕಳು ಪಕ್ಷದಲ್ಲಿ ಆಕಳು ಪಕ್ಷದ ಪ್ರಚಾರದಲ್ಲಿ ಇವತ್ತು ತಾವೆಲ್ಲರೂ ತಿಳಿದಂತೆ ಏನಂದ್ರೆ ಇವತ್ತು ವಾಲಿಬಾಬು ಸಾಬ್ರು, ರಾಘವೇಂದ್ರ ಕುಷ್ಟಗಿ ಸಾಬ್ರು ಏನನ್ನ ಮಾತಾಡ್ತಾರೆ, ಯಾರನ್ನ ಕುರಿತು ಮಾತಾಡ್ತಾರೆ, ಯಾವ ವಿಷಯವನ್ನ ಮಾತಾಡ್ತಾರೆ ಅನ್ನೋದು ತಮ್ಮೆಲ್ಲರ ಉತ್ಸಾಹ ಆಗಿದೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾವೇನು ಬಹಳ ಸಮಯ ತೆಗೆದುಕೊಳ್ಳಲ್ಲ, ಆದ್ರೆ ಈ ಚುನಾವಣೆಯಲ್ಲಿ ತಮಗೆಲ್ಲ ತಿಳಿದಿರುವಂತೆ ಸಾಕಷ್ಟು ಜನ ಕಾರ್ಮಿಕರು ಈಗಾಗಲೇ ಮೂರು ದಿನದಿಂದ ಸತತವಾಗಿ ಈ ಒಂದು ಬಹಿರಂಗ ಸಭೆ ನಡೀತಾ ಇದೆ. ಆ ಮೂರು ದಿನ ಬಹಿರಂಗ ಸಭೆಯಲ್ಲಿ ಮೂರು ಸಂಘಟನೆಯವರು ಪ್ಲಸ್ ಬೆಳಗ್ಗೆ ಒಂದು ಸಂಘಟನೆಯವರು ಸಹ ಬಹಿರಂಗ ಸಭೆಯನ್ನು ಮಾಡಿದ್ದಾರೆ. ತಮಗೆಲ್ಲ ತಿಳಿದಿರುವಂತೆ ಆ ಮೂರೂ ಸಂಘಟನೆಯವರು ಒಂದೇ ಒಂದು ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ, ಎಲ್ಲಾ ಸಂಘಟನೆಯವರು ಹೇಳೋದು, ನಾವು ಏನಂದ್ರೆ ನಾವು ಆರಿಸಿ ಬಂದ್ರೆ ಮೆಡಿಕಲ್ ಅನ್ಫಿಟ್ ಮಾಡ್ತೀವಿ, ಪಿ ಎಲ್ ಐ ಬಿ ಕೊಡಿಸ್ತೀವಿ, ಅದ್ರ ಜೊತೆ ಜೊತೆಗೆ ಹಾಗೆ ಏನಂತಂದ್ರೆ ಕಂಪನಿಯಲ್ಲಿರೋ ಕಾಂಟ್ರಾಕ್ಟ್ ಪದ್ಧತಿಯನ್ನು ಓಡಿಸ್ತೀವಿ. ಕಾರ್ಮಿಕ ಬಂಧುಗಳ, ಇದನ್ನೆಲ್ಲ ನಾವು ಕೇಳಿದಾಗ ಏನ್ ಅನಿಸ್ತಂದ್ರೆ ಇವ್ರ ಮಾತಿಗೆ ನಗಬೇಕು, ಅಳಬೇಕು, ಒಂದು ತಿಳಿಲಾರ್ದಂಗಾಗತ್ತೆ. ಯಾಕಂದ್ರೆ ಈ ಹಿಂದೆ ಮೂರು ವರ್ಷ ಯಾವ ನಮ್ಮ ಸೈಕಲ್ ಪಕ್ಷದವರು ಆಡಳಿತ ಮಾಡಿದ್ರು, ಅದಾದ್ಮೇಲೆ ಮೂರು ವರ್ಷ ಯಾವ ಎ ಟಿ ಸಿ ಪಕ್ಷದವರು ಆಡಳಿತ ಮಾಡಿದ್ರು. ಆ ಆಡಳಿತ ಪಕ್ಷದಲ್ಲಿ ಅವರು ಈ ಯಾವ ಮೆಡಿಕಲ್ ಅನ್ಫಿಟ್, ಯಾವ ಪಿ ಎಲ್ ಐ ಬಿ, ಯಾವ ಈ ಕಾಂಟ್ರಾಕ್ಟ್ ಪದ್ಧತಿ ಅಂತ ಹೇಳ್ತಾ ಇದ್ದಾರೆ. ಇದು ಕಾಂಟ್ರಾಕ್ಟ್ ಪದ್ಧತಿ ಬಂದಿತ್ತು ಇವತ್ತಿಂದಲ್ಲ, ಈ ಕಾಂಟ್ರಾಕ್ಟ್ ನಿಮ್ಮ ಪೀರಿಯಡಲ್ಲೇ ಬಂದಿದೆ ಅನ್ನೋದನ್ನ ಈಗೇನು ಕಾಂಟ್ರಾಕ್ಟ್ ಪದ್ಧತಿ ಓಡಿಸ್ತೀವಿ. ಇನ್ನು ತಮಗೆ ತಿಳಿದಂತೆ ಹೇಳೋದಂದ್ರೆ ಈಗ ಒಂದು ಹೊಸದಾಗಿ ಉಟ್ಸ್ಕೊಂಡಿದಾರಪ್ಪ. ಏನಂತ ಉಟ್ಸ್ಕೊಂಡಿದಾರ ಅಂದ್ರೆ, ಇಲ್ಲಪ್ಪ ನಾವು ಮೆಡಿಕಲ್ ಅನ್ಫಿಟ್ ಬಂದ ಮೇಲೆ ಎರಡು ತಿಂಗಳ ಅಥವಾ ಮೂರು ತಿಂಗಳಲ್ಲಿ ನಾವು ಮೆಡಿಕಲ್ ಅನ್ಫಿಟ್ ತರ್ತೀವಿ, ಮೆಡಿಕಲ್ ಅನ್ಫಿಟ್ ತಂದೇ ತರ್ತೀವಿ. ಆದ್ರೆ ಏನಂದ್ರ ವಾಲಿಬಾಬು ಸಾಬ್ರವರು ಹೈಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಂದಾರ ಅಂತ ಹೇಳಕತ್ತಿದ್ದು ಕೇಳಿದೆವು ನಾವು ಸುದ್ದಿ. ಇವ್ರದ್ದು ಕತಿನೇ ಇಷ್ಟು. ಏನ್ ಕತೆಯಪ್ಪ ಅಂತಂದ್ರೆ, ಒಂದ್ ಕಡೆ ಹೇಳೋದು ನಾವು ಮೆಡಿಕಲ್ ಅನ್ಫಿಟ್ ತರ್ತೀವಿ ಅಂತ ಹೇಳಿದೆವು, ಆದ್ರೆ ಏನ್ ಮಾಡೋದು, ಯಾಕಂದ್ರೆ ನಾಳೆ ಅವ್ರು ಗೆದ್ದು ಒಂದ್ ವೇಳೆ ಚುನಾವಣೆಯಲ್ಲಿ ಮತ ಹಾಕಿರಿ ಗೆದ್ದು ಬಂದ್ಮೇಲೆ ಅಂತಾರ. ನಾವ್ ಏನಂತ ಹೇಳ್ತೀವಪ್ಪ, ನಾವು ತರ್ತಿದ್ದೇವೆ ಅಂತ ಹೇಳ್ತೇವ, ಅವರು ಕೋರ್ಟ್ನಾಗ ಹಾಕಿದ್ದಾರೆ ಅಂತ ಹೇಳೋದು. ಈ ಸಂದರ್ಭದಲ್ಲಿ ಸತ್ಯ ನಾವು ಹೇಳ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ವಾಲಿಬಾಬು ಸಾಬ್ರಾಗ್ಲಿ ಆಕಳು ಪಕ್ಷವಾಗ್ಲಿ ಕೋರ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ಈ ಮೆಡಿಕಲ್ ಅನ್ಫಿಟ್ ವಿಷಯಕ್ಕೆ ನಾವು ಕೇಸ್ ಹಾಕಿಲ್ಲ, ಕೇಸ್ ಹಾಕಿಲ್ಲ. ನಾವು ಹಾಕಿದ ಕೇಸು ಯಾವ ಕಾರಣಕ್ಕಂತಂದ್ರೆ ಎರಡು ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಹತ್ತೊಂಬತ್ತರವರೆಗೆ ಯಾವ ಕಾರ್ಮಿಕರು ನಿವೃತ್ತಿ ಹೊಂದಿದ್ದಾರೆ, ಆ ನಿವೃತ್ತಿ ಹೊಂದಿದ ಕಾರ್ಮಿಕರು ಇಲ್ಲಿ ಕುಂತ್ಕೊಂಡಿದ್ದಾರೆ. ಬೇಕಿದ್ರೆ ನೀವು ಸತ್ಯ ಕೇಳಬೇಕು ಅವರಿಂದ. ಆ ಕಾರ್ಮಿಕರ ಭವಿಷ್ಯಕ್ಕಾಗಿ, ಆ ಕಾರ್ಮಿಕರ ವಿಷಯಕ್ಕಾಗಿ ನಾವೇನ್ ಬಂದ್ರೆ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದು, ಇದು ಆಕಳು ಪಕ್ಷದ ಸಾಧನೆ. ಇಂಥ ಈ ರೀತಿ ಸುಳ್ಳನ್ನ ನೀವು ಬಿತ್ತಿ ಸುಳ್ಳನ್ನ ಜನರ ಮಧ್ಯೆ ಹೇಳಿ ಏಸ್ ವರ್ಷ ನೀವು ಕಾರ್ಮಿಕರನ್ನ ಮೋಸ ಮಾಡೋದಕ್ಕೆ ಇಷ್ಟಪಡ್ತಿದ್ದೀರಿ. ಈ ಕಾರ ಸುಳ್ಳನ್ನ ನೀವು ಇದೇ ರೀತಿ ಸುಳ್ಳನ್ನ ಬಿತ್ತಿದ್ರಿ. ಈ ರೀತಿ ಸುಳ್ಳನ್ನ ಬಿತ್ತಿ ಎಂಟು ಅಲವೆನ್ಸ್ ಅನ್ನ ಕಳೆದಂತ ಇತಿಹಾಸ ಯಾರಿಗಾದ್ರಿದ್ರೆ ಕಾರ್ಮಿಕರ ವೇತನ ಒಪ್ಪಂದದಲ್ಲಿ ಅದು ಸೈಕಲ್ ಪಕ್ಷಕ್ಕೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಕಾರ್ಮಿಕ ಬಂಧುಗಳೇ. ಅದೇ ರೀತಿಯಾಗಿ ಇನ್ನೇನು ಇನ್ನೊಂದು ಹೊಸ ಪಕ್ಷ ಕಟ್ಕೊಂತು, ಅದು ಯಾವ್ದಂದ್ರೆ ಬಂಡಿಗಾಲಿ ಪಕ್ಷ. ಬಂಡಿಗಾಲಿ ಪಕ್ಷ ಕಟ್ಕೊಂಡಿದ್ದು ಎಲ್ಲಿಂದ ಗೊತ್ತಾ ಕಾರ್ಮಿಕ ಬಂಧುಗಳೇ? ಈ ಒಂದು ಯಾವ ಎ I T C ಪಕ್ಷದಿಂದ ಈ ಹದಿನಾಲ್ಕು ಜನ ಹದಿನಾಲ್ಕು ಜನ ಏನು ಬಿಟ್ಟು ಹೋಗಿದಾರಲ್ಲ, ಅವ್ರು ಯಾರು ಗೊತ್ತಾ? ಒಂದು Goa team, bachelor quarters team. ಅದು ನಾವೆಲ್ಲ ಹೇಳೋದು, ಇದು ನಾವು ಹೇಳ್ತಾ ಇಲ್ಲ. ಇದು ಯಾರು ಹೇಳ್ತಾ ಇದಾರೆ ಅಂದ್ರೆ ಈಗಿನ ಮಾಜಿ ನಮ್ಮ ಪ್ರಧಾನ ಕಾರ್ಯದರ್ಶಿ ವಿಜಯ್ ಭಾಸ್ಕರ್ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ಆ ಟೀಮು ಒಂದು ಗೋವಾ ಟೀಮು, ಒಂದು ಬ್ಯಾಚುಲರ್, ಅದೇ ಗೋ- Goa team, bachelor quarters team. ನಾವು ಇಷ್ಟೇ ಕೇಳೋದು ಅವರಿಗೆ, ಅವರು ಗೋವಾಕ್ಕೂ ಇವತ್ತೂ ಅಲ್ಲ, ಹಿಂದೆ ಹಿಂದೂ ಗೋವಾಕ್ಕೆ ಹೋಗ್ತಿದ್ರು, ಚುನಾವಣೆ ಗೆದ್ದಾಗೂ ಗೋವಾಕ್ಕೆ ಹೋಗ್ತಿದ್ರು, ಇನ್ನು ಮುಂದೆನೂ ಗೋವಾಕ್ಕೆ ಹೋಗ್ತಾರೆ. ಬ್ಯಾಚುಲರ್ ಕ್ವಾರ್ಟರ್ಸ್ನಾಗ ಈಗಲೂ ಇರ್ತಾರೆ, ಮುಂದೆನೂ ಇರ್ತಾರೆ. ಅದು ತಮಗೆ ಗೊತ್ತಿದ್ದೇ ಟಿಕೆಟ್ ಕೊಟ್ಟಿದ್ರಿ, ಆ ಚುನಾವಣೆಯಲ್ಲಿ ಅವ್ರು ಗೆದ್ದಿದ್ರು. ಈಗೇನದ ನಿಮಗೆ ಬೇಸರ ಆಗ್ಯದ, ಯಾವ ಬೇಸರ, ಯಾವ್ದಕ್ಕೋಸ್ಕರ ಬೇಸರ ಆಗ್ಯದ ಅಂತ ಇಡೀ ಕಂಪ್ನಿಯಾಗಿರೋ ಕಾರ್ಮಿಕರಿಗೆ ಗೊತ್ತಿದೆ. ಅವ್ರು ಬೇಸರ ಆಗಿದ್ದ ಐವತ್ತೇಳು ಲಕ್ಷಕ್ಕೆ ಸ್ವಾಮಿಗಳೇ, ಆ ಸತ್ಯ ಕಾರ್ಮಿಕರಿಗೆ ಹೇಳ್ರಿ ನೀವು. ಆ ಐವತ್ತು ಲಕ್ಷ ಏಳು ಲಕ್ಷ ತಗೊಂಡು ಯಾವ ನೀವು ಬಂದ ತಕ್ಷಣ ಬೆಂಗಳೂರಿಗೆ ಹೋಗಿ ತಗೊಂಡು ಹೋದ್ರಲ್ಲ, ಅದರಿಂದ ಸ್ಟಾರ್ಟ್ ಪ್ರಾರಂಭ ಆಗಿದ್ದು. ಹಾಗಾಗಿ ತಾವೇನಾದ್ರೂ ಹೇಳ್ತಾ ಅದರ ಜೊತೆ ಈಗೇನ್ ಬಂಡಿಗಾಲಿ ಹದಿನಾಲ್ಕು ಜನ ಹೋಗಿದ್ದಾರೆ, ಯಾವ Goa and bachelor team, bachelor quarters team, ಆ ಟೀಮ್ ಹೇಳ್ತದ ಅವ್ರು ಕಳ್ಳರ ಅದಾರ, ಅವ್ರು ರೊಕ್ಕ ತಿಂದಾರ, ನಮಗ್ ಲೆಕ್ಕ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಎ ಟಿ ಸಿ ಬಿಟ್ಟೆವು ಅಂತ ಅವ್ರು ಹೇಳ್ತಾರೆ. ಆ ಸಂದರ್ಭದಲ್ಲಿ ನನ್ನ ಕೆಲವು ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನನಗೆ ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನು ನಮ್ಮ ನಮ್ಮ ಎರಡು ಹುಲಿಗಳಿದ್ದಾವೆ ಈ ಆಕಳ ಪಕ್ಷದಲ್ಲಿ, ಒಂದು ರಾಘವೇಂದ್ರ ಕುಷ್ಟಗಿ ಸಾಬ್ರು ಹಾಗೂ ಸನ್ಮಾನ್ಯ ವಾಲಿಬಾಬು ಸಾಬ್ರು. ಅವರ ಮಾತುಗಳನ್ನು ಕೇಳಕ್ಕೆ ತಾವು ಕೂತ್ಕೊಂಡಿದ್ದೀರಿ. ಅವರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಮಾತಾಡಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತೇಳಿ ನನಗೆ ಈಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ವಂದನೆಗಳು.
ಧನ್ಯವಾದಗಳು ಎನ್ ಎಸ್ ಪಾಟೀಲ್ ಅವರಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.